ನಮಸ್ಕಾರ ಸ್ನೇಹಿತರೆ, ಭಾರತದ ಅತ್ಯಂತ ನಿಗೂಢ ದೇವಸ್ಥಾನಗಳಲ್ಲಿ ಈ ಗುಹೆಯು ಕೂಡ ಒಂದು. ಇಲ್ಲಿರುವ ನಾಲ್ಕು ಕಂಬಗಳು ನಾಲ್ಕು ಯುಗಗಳನ್ನು ಸಂಕೇತಿಸುತ್ತವೆ. ಈಗಾಗಲೇ ಮೂರು ಕಂಬಗಳು ಮುರಿದಿವೆ, ಉಳಿದಿರುವುದು ಒಂದೇ ಒಂದು ಕಂಬ. ಇದು ಉರುಳಿದರೆ ಕಲಿಯುಗ ಅಂತ್ಯ. ಇಲ್ಲಿದೆ ಸಂಪೂರ್ಣ ಮಾಹಿತಿ. ಈ ವಿಡಿಯೋವನ್ನು ನೋಡೋದಕ್ಕಿಂತ ಮುಂಚೆ ಚಾನಲ್ನ Subscribe ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು Subscribe ಮಾಡಿಕೊಂಡು ನೋಡಿ. ಸ್ನೇಹಿತರೆ, ಭಾರತ ದೇಶದಲ್ಲಿ ಕೆಲವು ನಿಗೂಢ ದೇವಸ್ಥಾನಗಳಿವೆ. ಅವುಗಳು ಇಂದಿಗೂ ವಿಜ್ಞಾನಿಗಳಿಗೆ ಉತ್ತರ ಸಿಗದ ಪ್ರಶ್ನೆಯಾಗಿ ಉಳಿದು ಹೋಗಿವೆ. ಅಂತಹ ನಿಗೂಢ ದೇವಾಲಯಗಳಲ್ಲಿ ಒಂದು ಕೇದಾರೇಶ್ವರ ಗುಹೆ. ಇದು ಹಿಂದೂ ಪುರಾಣಗಳ ಪ್ರಕಾರ ಕಲಿಯುಗದ ಅಂತ್ಯ ಸೂಚಿಸುವಂತಹ ದೇವಸ್ಥಾನ. ಮೊದಲು ಕೆಲವು ಚಿಹ್ನೆಗಳು ಕಾಣಿಸಿಕೊಳ್ಳುತ್ತವೆ. ಅದರ ಬಗ್ಗೆ ಕಲಾಜ್ಞಾನ ಗ್ರಂಥದಲ್ಲಿ ಕಲಿಯುಗದ ಕೊನೆಯಲ್ಲಿ ಯಾವೆಲ್ಲ ಘಟನೆಗಳು ಸಂಭವಿಸುತ್ತವೆ ಅನ್ನುವುದನ್ನು ಉಲ್ಲೇಖಿಸಿದ್ದಾರೆ. ಅಂತಹ ಚಿಹ್ನೆಗಳಲ್ಲಿ ಹರಿಶ್ಚಂದ್ರ ಕೋಟೆಯಲ್ಲಿರುವ ಶಿವದೇವಾಲಯವೂ ಒಂದು. ಇಲ್ಲಿನ ಗುಹೆಯಲ್ಲಿರುವ ದೇವಾಲಯವು ಕಲಿಯುಗದ ಅಂತ್ಯಕ್ಕೆ ಸಂಬಂಧಿಸಿದೆ ಎಂದು ಹೇಳಲಾಗಿದೆ. ಈ ಗುಹೆಯು ಅತ್ಯಂತ ವಿಲಕ್ಷಣವಾಗಿದ್ದು ಇಲ್ಲಿ ಶಿವನು ನೆಲೆಸಿದ್ದಾನೆ. ಇಲ್ಲಿನ ಶಿವಲಿಂಗ ಸುಮಾರು ಐದು ಅಡಿ ಎತ್ತರವಿದ್ದು ನಾಲ್ಕು ಕಂಬಗಳು ಮಧ್ಯದಲ್ಲಿದೆ. ಈ ಕಂಬಗಳು ಯುಗವನ್ನು ಸೂಚಿಸುತ್ತವೆ, ಯುಗದ ಅಂತ್ಯವನ್ನು ವಿವರಿಸುತ್ತವೆ ಅಂತ ಹೇಳಲಾಗುತ್ತೆ. ಈ ಪ್ರಕಾರ ಈ ದೇವಾಲಯದಲ್ಲಿರುವ ನಾಲ್ಕು ಕಂಬಗಳನ್ನು ನಾಲ್ಕು ಯುಗಗಳಾದ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗದ ಸಂಕೇತಗಳು ಎಂದು ಹೇಳಲಾಗಿದೆ. ಈಗಾಗಲೇ ಮೂರು ಕಂಬಗಳು ತುಂಡಾಗಿ ಹೋಗಿವೆ, ಉಳಿದಿರುವುದು ಒಂದೇ ಒಂದು ಕಂಬ. ಅಷ್ಟಕ್ಕೂ ಈ ದೇವಾಲಯದ ರಹಸ್ಯ ಏನಿರಬಹುದು ಅನ್ನುವುದನ್ನು ತಿಳಿಯೋಣ. ಸ್ನೇಹಿತರೆ, ಸ್ಥಳೀಯರ ಪ್ರಕಾರ ಈ ಹರಿಶ್ಚಂದ್ರ ಕೋಟೆಯಲ್ಲಿರುವ ದೇವಾಲಯವನ್ನು ಆರನೇ ಶತಮಾನದಲ್ಲಿ ಕಲಚೂರಿ ರಾಜವಂಶದವರು ನಿರ್ಮಿಸಿದರು. ಮಹಾನ್ ಋಷಿಗಳಲ್ಲಿ ಒಬ್ಬರಾದ ಚಾಂಗ್ದೇವ್ ಅವರು ಹದಿನಾಲ್ಕನೇ ಶತಮಾನದಲ್ಲಿ ನೆಲೆಸಿದ್ದರು. ಆ ಸಮಯದಲ್ಲಿ ಪ್ರಸಿದ್ಧ ಪುಸ್ತಕ ತತ್ವಸರ್ರನ್ನು ಬರೀತಾರೆ. ಈ ದೇವಾಲಯದ ಬಳಿ ಮೂರು ಗುಹೆಗಳಿದ್ದು ಅವುಗಳಲ್ಲಿ ಒಂದರಲ್ಲಿ ಮಾತ್ರ ಐದು ಅಡಿ ಎತ್ತರದ ಶಿವಲಿಂಗವಿದೆ. ಈ ಶಿವಲಿಂಗದ ಸುತ್ತಲೂ ಇರುವ ನಾಲ್ಕು ಕಂಬಗಳೇ ನಾಲ್ಕು ಯುಗಗಳನ್ನು ಸಂಕೇತಿಸುತ್ತಿವೆ. ಆದರೆ ಇದರಲ್ಲಿ ಮೂರು ಕಂಬಗಳು ಈಗಾಗಲೇ ಉರುಳಿ ಹೋಗಿವೆ. ಸ್ನೇಹಿತರೆ, ನಮ್ಮ ಪುರಾಣದ ಪ್ರಕಾರ ಕೇದಾರೇಶ್ವರ ದೇವಾಲಯದಲ್ಲಿರುವ ನಾಲ್ಕು ಸ್ತಂಭಗಳು ಕೂಡ ನಾಲ್ಕು ಯುಗಗಳೊಂದಿಗೆ ಸಂಬಂಧ ಹೊಂದಿವೆ ಎನ್ನಲಾಗುತ್ತೆ. ಅದೇ ರೀತಿ ಇಲ್ಲಿರುವ ನಾಲ್ಕು ಸ್ತಂಭಗಳು ಕೂಡ ನಾಲ್ಕು ಯುಗಗಳನ್ನು ಪ್ರತಿನಿಧಿಸುತ್ತೆ. ಅದೇ ಸತ್ಯಯುಗ, ತ್ರೇತಾಯುಗ, ದ್ವಾಪರ ಹಾಗೂ ಕಲಿಯುಗ. ಪ್ರಸ್ತುತ ಈ ಲಿಂಗವು ಕೇವಲ ಒಂದೇ ಒಂದು ಕಂಬದ ಆಧಾರದ ಮೇಲೆ ನಿಂತಿದೆ. ಇತರ ಮೂರು ಸ್ತಂಭಗಳು ಮುರಿದು ಹೋಗಿದ್ದು, ಕೊನೆಯ ಸ್ತಂಭವನ್ನು ಕಲಿಯುಗ ಎಂದೇ ಹೇಳುತ್ತಾರೆ. ಒಂದು ವೇಳೆ ಈ ಕಂಬ ಮುರಿದರೆ ಕಲಿಯುಗ ಅಂತ್ಯಗೊಳ್ಳುತ್ತದೆ ಅಂತ ಹೇಳಲಾಗುತ್ತೆ. ಈ ಗುಹೆಯಲ್ಲಿರುವ ದೇವಾಲಯವು ಕೇವಲ ಧಾರ್ಮಿಕ ಸ್ಥಳಕ್ಕೆ ಹೆಸರುವಾಸಿಯಾಗಿಲ್ಲ, ಇಲ್ಲಿಗೆ ಸಾಕಷ್ಟು ಜನ ಬರ್ತಾರೆ. ಸ್ನೇಹಿತರೆ, ದೇಶ ವಿದೇಶದಿಂದ ಬಂದು ದೇವಸ್ಥಾನವನ್ನು ಭೇಟಿ ನೀಡ್ತಾರೆ. ಜನ ವಿವಿಧ ದೇಶಗಳಿಂದ ಇಲ್ಲಿಗೆ ದೇವಸ್ಥಾನವನ್ನು ವೀಕ್ಷಿಸಲು, ಈ ಕುತೂಹಲವನ್ನು ನೋಡಲು ಬರ್ತಾರೆ. ಇದು ನೈಸರ್ಗಿಕ ರೂಪುಗೊಂಡ ಗುಹೆ. ಈ ಗುಹೆಯು ಪ್ರವೇಶ ದ್ವಾರ ತುಂಬ ಕಿರಿದು, ಒಮ್ಮೆ ಒಬ್ಬರು ಮಾತ್ರ ಹೋಗಬಹುದು. ಒಳಗೆ ಪ್ರವೇಶ ಮಾಡಿದ ನಂತರ ನಿಮ್ಮ ಕಣ್ಣಿಗೆ ಒಂದು ಶಿವಲಿಂಗ ಕಾಣುತ್ತೆ. ಶಿವಲಿಂಗದ ಮೇಲೆ ನೀರು ಬೀಳುತ್ತಿರುವ ಅಪೂರ್ವ ದೃಶ್ಯಕ್ಕೆ ನೀವು ಸಾಕ್ಷಿಯಾಗ್ತೀರಾ. ಈ ಜಲಪಾತದಲ್ಲಿರುವ ಪವಿತ್ರ ನೀರು ಆಧ್ಯಾತ್ಮಿಕ ಹಾಗೂ ಚರ್ಮ ರೋಗವನ್ನು ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ ಅಂತ ಹೇಳಲಾಗುತ್ತೆ. ಮಹಾರಾಷ್ಟ್ರ ರಾಜ್ಯದ ಅಹಮದ್‌ನಗರ ಜಿಲ್ಲೆಯಲ್ಲಿ ಈ ಸಾಹಸಮಯ ಹರಿಶ್ಚಂದ್ರಗಡ ಕೋಟೆ ಇದೆ. ಈ ಕೇದಾರೇಶ್ವರ ಗುಹೆ ದೇವಾಲಯವನ್ನು ತಲುಪೋದು ಅಷ್ಟೇನು ಸುಲಭವಲ್ಲ. ಇದು ಸಾಹಸಿಗಳಿಗೆ ಮಾತ್ರ ಸಾಧ್ಯ. ಈ ದೈವಿಕ ಸ್ಥಳವನ್ನು ತಲುಪಲು ಪಶ್ಚಿಮ ಘಟ್ಟಗಳ ಒರಟಾದ ಭೂಪ್ರದೇಶದ ಮೂಲಕ, ಹಚ್ಚ ಹಸಿರಿನ ಕಾಡುಗಳ ಮೂಲಕ ಮಾತ್ರ ಚಾರಣ ಮಾಡಬೇಕಾಗುತ್ತೆ. ಈ ಕೇದಾರೇಶ್ವರ ಗುಹೆ ದೇವಾಲಯ ಕೇವಲ ಪೂಜಾ ಸ್ಥಳವಾಗದೆ ನೈಸರ್ಗಿಕ ಸೌಂದರ್ಯ, ನೆಮ್ಮದಿ, ಆಂತರಿಕ ಶಾಂತಿ, ಧ್ಯಾನ ಮಾಡಲು ಬಯಸುವಂಥವರಿಗೆ ಸ್ವರ್ಗವಾಗಿದೆ. ನೀವು ಹರಿಶ್ಚಂದ್ರ ಕೋಟೆಗೆ ಭೇಟಿ ನೀಡಲು ಉತ್ತಮ ಸಮಯವೆಂದರೆ ಅಕ್ಟೋಬರ್ನಿಂದ ಡಿಸೆಂಬರ್ನವರೆಗೆ. ಈ ಸಮಯದಲ್ಲಿ ಹವಾಮಾನವು ಸಾಮಾನ್ಯವಾಗಿ ಆಹ್ಲಾದಕರವಾಗಿರುತ್ತೆ. ಮಳೆಗಾಲದ ನಂತರ ಪ್ರಕೃತಿಯು ಹಚ್ಚ ಹಸಿರಿನಿಂದ ಕೂಡಿದ್ದು ಮನಸ್ಸಿಗೆ ಮುದ ನೀಡುತ್ತದೆ. ನೀವು ಬೇಸಿಗೆ ಕಾಲದಲ್ಲಿಯೂ ಇಲ್ಲಿಗೆ ಹೋಗಲು ಯೋಜಿಸಬಹುದು. ಸ್ನೇಹಿತರೆ, ತಿಳಿದುಕೊಂಡ್ರಲ್ವಾ ಕಲಿಯುಗದ ಅಂತ್ಯವನ್ನು ಸೂಚಿಸುವಂತಹ ದೇವಸ್ಥಾನವಿರುವಂತಹ ನಿಗೂಢ ದೇವಾಲಯದ ಬಗ್ಗೆ? ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಚಾನಲ್ನ Subscribe ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು Subscribe ಮಾಡಿಕೊಂಡು ನೋಡಿ. ಧನ್ಯವಾದಗಳು.